ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸ್ನೇಹಿತರೆ, ಭಾರತ ದೇಶ ಕೃಷಿ ಆಧಾರಿತ ದೇಶ. ರೈತ ದೇಶದ ಬೆನ್ನೆಲುಬು. ಈ ಮಾತುಗಳನ್ನು ಸಾಮಾನ್ಯವಾಗಿ ಬಳಸ್ತೇವೆ. ಆದರೆ ಈ ಮಾತನ್ನು ಯೋಚನೆ ಮಾಡಿದ್ರೆ ಮಣ್ಣಿನ ಮಹತ್ವದ ಬಗ್ಗೆ ನಮ್ಗೆ ಅರ್ಥ ಆಗುತ್ತೆ. ನಿಜ, ಮಣ್ಣು ಇಲ್ಲ ಅಂದರೆ ರೈತ ಇಲ್ಲ, ರೈತ ಇಲ್ಲ ಅಂದರೆ ನಾವು ನೆಮ್ಮದಿಯಾಗಿ ಮೂರು ಹೊತ್ತು ಊಟ ಮಾಡೋಕ್ಕೆ ಸಿಗೋದಿಲ್ಲ. ಮಣ್ಣು ಸ್ವಾಭಾವಿಕವಾಗಿ ಸಿಗುವಂತಹದ್ದು. ಭಾರತದ ಎಲ್ಲ ಕಡೆ ಮಣ್ಣಿದೆ. ಆದರೆ ಬೆಳೆ ಬೆಳೆಯಲು ಬೇಕಾದ ಫಲವತ್ತಾದ ಮಣ್ಣು ರೈತನ ಹೊಲದಲ್ಲಿ ಇಲ್ಲದಿರೋದೇ ಬೇಜಾರು. ಹಾಗಾದರೆ ಮಣ್ಣು ಎಂದರೇನು, ಹೇಗೆ ಮಣ್ಣು ಸೃಷ್ಟಿಯಾಗಿದೆ ಅನ್ನುವ ಮಾಹಿತಿಯನ್ನು ಇವತ್ತು ನಾನು ತಿಳಿಸ್ಕೊಡ್ತಿದ್ದೀನಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಮತ್ತು ಯಾರು ನನ್ನ ಚಾನಲ್ಗೆ ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಶಿಲೆಗಳ ಶಿಥಿಲೀಕರಣದಿಂದ ಮಣ್ಣು ಸೃಷ್ಟಿಯಾಗಿರುತ್ತೆ. ಶಿಲೆಗಳ ಶಿಥಿಲೀಕರಣ ಅಂದರೆ ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಮಳೆ, ಗಾಳಿ, ಬಿಸಿಲು ಇದರೆಲ್ಲದರ ಪರಿಣಾಮ ಬಂಡೆಗಳು ಶಿಥಿಲಗೊಳ್ಳುತ್ತವೆ. ದೊಡ್ಡ ದೊಡ್ಡ ಬಂಡೆಗಳು ಸಣ್ಣ ಸಣ್ಣ ಕಲ್ಲಿನ ಕಣಗಳಾಗಿ ಮಾರ್ಪಡುತ್ತವೆ. ಮುಂದೆ ಮಣ್ಣು ಸೃಷ್ಟಿಯಾಗುತ್ತದೆ. ಇಷ್ಟೆಲ್ಲ ಕ್ರಿಯೆ ನಡಿಬೇಕು ಅಂದರೆ ಸಾವಿರಾರು ವರ್ಷಗಳು ಬೇಕಾಗುತ್ತದೆ. ಒಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, ಮಣ್ಣಿಗೆ ಜೀವವಿದೆ, ಮಣ್ಣು ಉಸಿರಾಡುತ್ತೆ ಅಂತೀವಿ. ಹಾಗಂದರೆ ಏನು? ಶಿಥಿಲೀಕರಣ ಆಗುವಂತಹ ಬಂಡೆಯ ಮೇಲೆ ಗಾಳಿ, ನೀರು, ಬಿಸಿಲು ಪರಿಣಾಮದಿಂದಾಗಿ ಮಣ್ಣಿಗೆ ಜೀವ ಬಂದಿದೆ. ಇಂತಹ ಮಣ್ಣಿನಲ್ಲಿ ನಂತರ ಜೈವಿಕ, ರಾಸಾಯನಿಕ, ಬೌದ್ಧಿಕ ಕ್ರಿಯೆ ನಡೆಯುತ್ತೆ. ಆಗ ಮಣ್ಣು ಜೀವಿಸುತ್ತೆ. ಇನ್ನು ಮಣ್ಣು ಯಾವ ಅಂಶಗಳನ್ನು ಒಳಗೊಂಡಿದೆ ಅಂದರೆ, ಮಣ್ಣು ಸಣ್ಣ ಸಣ್ಣ ಕಲ್ಲಿನ ಕಣಗಳು, ಅಸಂಖ್ಯಾತ ಸೂಕ್ಷ್ಮಾಣು ಜೀವಿಗಳ ಜೊತೆಗೆ ಸಾವಯವ ಇಂಗಾಲ ಅಂದರೆ ಬೆಳೆಗಳಿಗೆ ಬೇಕಾಗಿರುವಂತಹ ಪೋಷಕಾಂಶಗಳನ್ನು ಒಳಗೊಂಡಿದೆ. ಇಂತಹ ಮಣ್ಣು ರೈತರ ಹೊಲಗಳಲ್ಲಿ ಇದ್ದರೆ ಬೆಳೆಗಳ ಬೆಳವಣಿಗೆ ಮತ್ತು ಇಳುವರಿಗೆ ಬರ ಇರೋದಿಲ್ಲ. ಇಂತಹ ಮಣ್ಣು ತಯಾರಾಗಲು ಎಷ್ಟೋ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಆದರೆ ಮನುಷ್ಯ ತನ್ನ ದುರಾಸೆಯಿಂದ ಹೆಚ್ಚಿನ ಇಳುವರಿ ತೆಗಿಬೇಕು ಅನ್ನೋ ಬಯಕೆಯಿಂದ ರಾಸಾಯನಿಕ ರಸಗೊಬ್ಬರಗಳು ಮತ್ತು ಔಷಧಿಗಳ ಬಳಕೆಯಿಂದ ಮಣ್ಣನ್ನು ವಿಷ ಮಾಡ್ತಿದ್ದಾನೆ. ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳು ನಾಶವಾಗುತ್ತಿವೆ. ಸಾವಯವದ ಇಂಗಾಲಗಳು ಅಂದರೆ ಪೋಷಕಾಂಶಗಳು ಇಲ್ಲದಂತಾಗ್ತಿದೆ. ಈ ಥರನಾಗಿ ಎಲ್ಲ ಮಣ್ಣು ಸಮೃದ್ಧತೆಯನ್ನು ಕಳೆದುಕೊಂಡು ಬರಡಾಗ್ತಿದೆ. ರೈತರು ಅಂದುಕೊಂಡ ಹಾಗೆ ಬೆಳೆಯ ಇಳುವರಿನ ತೆಗೆಯೋಕ್ಕೆ ಆಗ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದರೆ ಕೊನೆಗೆ ಅನ್ಸೋದೇನು ಅಂದರೆ, ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕಾಂಶ ಇರುವಂತಹ ಆಹಾರ ದೊರೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಮನುಷ್ಯ ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರಿದ್ರೂ ಕೂಡ ಅವನ ಕೈಯಲ್ಲಿ ಒಂದು ಸಣ್ಣ ರಾಗಿ ಕಾಳನ್ನು ತಯಾರು ಮಾಡಿಬಿಡಲಿ ನೋಡೋಣ. ಯಾಕೆ ಅಂದರೆ ನಮ್ಗೆ ಹಾಗಲ್ಲ, ನಮ್ಮ ಕೈಲಿ ಸೃಷ್ಟಿಸೋಕ್ಕಂತೂ ಹಾಗಲ್ಲ, ನಾಶ ಮಾಡೋದು ನಮ್ಮ ಕೈಯಲ್ಲಿಲ್ಲ. ಇದೇ ರೀತಿಯಾಗಿ ನಾವು ರಾಸಾಯನಿಕ ಔಷಧಗಳನ್ನು ಮಣ್ಣಿಗೆ ಹಾಕಿ ವಿಷಯುಕ್ತವಾಗಿ ಮಾಡ್ತಾ ಹೋದರೆ ಮುಂದೆ ಒಂದಿನ ನಮಗೆ ಊಟಕ್ಕೆ ಇಲ್ಲದೇ ಇರುವಂತಹ ಪರಿಸ್ಥಿತಿ ಬಂದರೂ ಬರಬಹುದು.
ಇವಾಗಿನಿಂದನೇ ನಾವು ಎಚ್ಚೆತ್ಕೊಂಡು ಸಾವಯವ ಕೃಷಿಯನ್ನು ನಾವು ಉಳುಮೆ ಮಾಡ್ತಾ ಮಣ್ಣಿನ ಪೋಷಕಾಂಶಗಳನ್ನು ಉಳಿಸ್ಕೊಂಡು ಜೀವನ ಮಾಡ್ಕೊಂಡು ಹೋದರೆ ನಮ್ಮ ಮುಂದಿನ ಪೀಳಿಗೆಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಇದರಿಂದ ನಾನು ಹೇಳೋದೇನು ಅಂದರೆ, ಆದಷ್ಟು ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಇಳುವರಿ ತೆಗಿಬೇಕು ಅನ್ನೋ ಒಂದು ದುರಾಸೆಯಿಂದ ಹೆಂಗೆ ಬೇಕೋ ಆ ಥರ ರಾಸಾಯನಿಕ ರಸಗೊಬ್ಬರಗಳನ್ನು ಬಳಕೆ ಮಾಡೋದ್ರಿಂದ ಮಣ್ಣಿನಲ್ಲಿರೋ ಒಂದು ಪೋಷಕಾಂಶಗಳನ್ನು ಹಾಳು ಮಾಡ್ತಾಯಿದ್ದೀವಿ. ನೀವೇನೇ ಒಂದು ಗೊಬ್ಬರ ಹಾಕೋಕ್ಕಿಂತ ಮುಂಚೆ ದಯವಿಟ್ಟು ಬೇಸಿಗೆ ಕಾಲದಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ. ಮಣ್ಣಿನ ಪರೀಕ್ಷೆ ಮಾಡಿಸಿದ್ರೆ ಮಾತ್ರ ಯಾವ ಅಂಶ ಹೆಚ್ಚಾಗಿದೆ, ಯಾವ ಅಂಶ ಕಡಿಮೆ ಇದೆ ಅಥವಾ ಯಾವ ಅಂಶ ಕರೆಕ್ಟಾಗಿದೆ ಅಂತ ಒಂದು ಐಡಿಯಾ ನಮಗೆ ಸಿಗುತ್ತೆ. ನಿಮಗೆ ಏನಾದರೂ ಒಂದು ಐಡಿಯಾ ಬೇಕು, ಮಣ್ಣಿನ ಪರೀಕ್ಷೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಒಂದು ಐಡಿಯಾ ಬೇಕು ಅಂದರೆ ನಾನು ವಿಡಿಯೋ ಮಾಡಿದ್ದೀನಿ ಮಣ್ಣಿನ ಪರೀಕ್ಷೆದು ಭಾಗ 1 ಭಾಗ 2 ಅಂತ. ನೀವು ಹೋಗಿ ನನ್ನ ಚಾನಲ್ನಲ್ಲಿ ಚೆಕ್ ಮಾಡ್ಕೋಬೋದು. ಇದು ಇವತ್ತು ಮಣ್ಣಿನ ಮಹತ್ವದ ಬಗ್ಗೆ ಆಗಿತ್ತು. ಮಣ್ಣನ್ನು ದಯವಿಟ್ಟು ಮಣ್ಣಿನ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡುವಂತಹ ವಿಡಿಯೋ ಮೊದಲು ನಿಮಗೆ ಬಂದು ತಲುಪುತ್ತವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.